Reaper is waiting ಅಂತ ಹೇಳಿ ಇಲ್ಲಿ ನೋಡಿ ಹಿಂಗ್ ಬರ್ದವ್ರೆ.
Short term ಅಲ್ಲ, 250 ರೂಪಾಯಲ್ಲಿ ಒಂದು ಚಿಪ್ಸ್ ಮಾಡೋರೆ ಅಂದ್ರೆ ಏನ್ ಇರ್ಬೋದು ಅದ್ರಲ್ಲಿ?
ಅಲ್ಲಿದೆ.
ನನ್ಗೆ ಅದೇ ಕ್ಯೂರಿಯಸ್ ಆಗಿ ಮಾತಾಡಕ್ಕಾಗ್ತಲ್ಲ. ದೇವರೇ ಶಕ್ತಿ ಕೊಡು.
ನಮ್ಮ ಬಾಡಿ ಅಂತೂ ತುಂಬಾ ಕಮ್ಮಿ ಆಗುತ್ತೆ. ಸೊ ಇದೊಂದು ಬೆಸ್ಟ್ ಇಂಗ್ರೀಡಿಯೆಂಟ್. ಇದು ಖಾರ ಒಂಚೂರು ಕಮ್ಮಿ ಆಗಿದೆ ತಡ, ಮತ್ತೆ ಆಗ ಇನ್ನೊಂದ್ಸಲ ತಿನ್ನೋದಕ್ಕೆ ಯೋಚನೆ ಮಾಡ್ತಾವ್ರ ನೋಡಿ. ಟ್ರೈ ಮಾಡ್ಬೇಕು ಅಂತ ಅಂದ್ರೆ 500 ಕ್ರಾಸ್ ಮಾಡ್ಬಿಡಿ.
ಪ್ಲೀಸ್ ಮಾಡಬೇಡಿ, 500 ಮಾಡಬೇಡಿ ನೀವು.
ಹಾಯ್ ಆಲ್, ಎಲ್ಲರಿಗೂ ನಮಸ್ತೆ, welcome back to my channel. So ಇವತ್ತು ನಾವು ಜೋಲೋ ಚಿಪ್ಸ್ ಚಾಲೆಂಜ್ ಮಾಡ್ತೀವಿ. ನೀವು ಆಲ್ರೆಡಿ ತಮ್ನೇಲಲ್ಲಿ ಮತ್ತು ಟೈಟಲಲ್ಲಿ ನೋಡಿರ್ತೀರಾ. ಸೊ ಇದು ಜೋಲೋ ಚಿಪ್ಸ್ ನಿಮ್ಗೆ ಆಲ್ರೆಡಿ ಗೊತ್ತಿರುತ್ತೆ. ಇದೆಲ್ಲ ತುಂಬ ಲೇಟ್ ಆಗ್ಬಿಟ್ಟಿದೆ ಈ ಟ್ರೆಂಡು, ನಾವು ಮಾಡ್ತಿರೋದು ತುಂಬ ಲೇಟು. ಸೊ ಈ ಟ್ರೆಂಡ್ ಆಲೇ ಒಂದು 3-4 ವರ್ಷದ ಮುಂಚೆಯಿಂದನೂ ಇದೆ. ಬಟ್ ನಾವು ಇವಾಗ ಟ್ರೈ ಮಾಡ್ತೀವಿ. ಯಾಕಂತಂದ್ರೆ ನಾನು ಅವಾಗ ವೀಡಿಯೋಸ್ ನೋಡ್ತಿದ್ನಲ್ಲ, ಸೊ ನನ್ಗೆ ಅನ್ಸಿತ್ತು ನಾವು ಈ ಥರದೊಂದು ಚಾಲೆಂಜ್ ಮಾಡಬೇಕು, ನಾವು ಇದನ್ನ ಟ್ರೈ ಮಾಡಬೇಕು ಅಂತ ನನ್ಗೆ ಅನ್ಸೋದು ಅವಾಗ. ಬಟ್ ಅವಾಗ ನನ್ನ ಹತ್ರ ಯೂಟ್ಯೂಬ್ ಚಾನಲ್ಲೇ ಇರ್ಲಿಲ್ವಲ್ಲ, ಅದಕ್ಕೋಸ್ಕರ ನಾನೇನು ಟ್ರೈ ಮಾಡೋದಕ್ಕೆಲ್ಲ ಹೋಗಿರ್ಲಿಲ್ಲ. ಬಟ್ ಇವತ್ತು ಅದನ್ನ ಟ್ರೈ ಮಾಡ್ತಿದ್ದೀವಿ. ಸೊ ಜೋಲೋ ಚಿಪ್ಸ್ ಚಾಲೆಂಜ್ ಮಾಡ್ತಿದೀವಿ. ಸೊ ಈ ಚಿಪ್ಸ್ನ ಇವತ್ತು ತಿನ್ನೋದು ಇವರು. <laughs> ಯಾಕಂತ ಅಂದ್ರೆ ಇವ್ರಿಗೆ ಜಾಸ್ತಿ ಖಾರ ಅಂದ್ರೆ ತುಂಬಾ ಇಷ್ಟ. ಸೊ ನಾನು ಪ್ರತಿಯೊಂದ್ಸಲ ನನಗೆ ಜಾಸ್ತಿ ಹಿಂಸೆ ಕೊಡ್ತಿರ್ತಾರೆ. ಚಟ್ನಿ ಮಾಡಿದ್ರೆ ಜಾಸ್ತಿ ಖಾರ ಹಾಕು, ಅಥವಾ ಬೇರೆ ಏನಾದ್ರು ಸಾಂಬಾರ್ ಮಾಡಿದ್ರೆ ಜಾಸ್ತಿ ಖಾರ ಹಾಕು, ಸೊ ಹಿಂಗೆ ಜಾಸ್ತಿ ಮೆಣಸಿನ್ಕಾಯಿ ಹಾಕು, ಜಾಸ್ತಿ ಮೆಣಸಿನ್ಕಾಯಿ ಹಾಕು ಅಂತ ಪ್ರತಿಯೊಂದು ತಿಂಡಿಗೂ ನನಗೆ ಜಾಸ್ತಿ ಬೈತಿರ್ತಾರೆ. ಅದಕ್ಕೋಸ್ಕರ ಇವತ್ತು ಅವ್ರ ಖಾರ ಅಂದ್ರೆ ಇಷ್ಟ ಅಲ್ವಾ, ಅದಕ್ಕೋಸ್ಕರ ಖಾರ ಆಗಿರೋ ಚಿಪ್ಸ್ನ ತಿನ್ನಿಸ್ಬಿಟ್ಟು ಈ ಖಾರನ ತಿನ್ನೊಂದ್ಸಲ ತಿನ್ಬಾರ್ದು ಅಂತ ಅನ್ಸ್ಬಿಡ್ಬೇಕು ಇವ್ರಿಗೆ. ಅದಕ್ಕೋಸ್ಕರ ಇವತ್ತು ನನ್ನ ಸಿಟ್ಟನ್ನ ತೀರಿಸ್ಕೊಂತಿದ್ದೀನಿ ಈ ಚಿಪ್ಸ್ ಮುಖಾಂತರ.
ಆಕ್ಚುಲಿ ಇದು ಈ ಚಿಪ್ಸ್ ನೋಡ್ತಾ ಇರೋದೇ ನಾನು ಫಸ್ಟ್ ಟೈಮು. ಆ್ಯಂಡ್ ಇದು ಒಂಥರ ನೋಡೋಕೆ ಒಂಥರ ಮುಂದೆನೇ ಒಂದು ಡೇಂಜರ್ ಥರ ಇದು ಹಾಕ್ಬಿಟ್ಟಿದ್ದಾರೆ ಸೈನ್. ಮತ್ತೆ ಲಾಸ್ಟ್ ಚಿಪ್ ಚಾಲೆಂಜ್ ಬೇರೆ ಅಂತ ಹಾಕ್ಬಿಟ್ಟಿದ್ದಾರೆ. ಏನಂದ್ರೆ ಇದು ಒಂದೇ ಒಂದ್ ಬರೀ ಒಂದ್ ಚಿಪ್, ಇದರಲ್ಲಿ ಬರೀ ಒಂದೇ ಚಿಪ್ಸ್ ಇರೋದಂತೆ. ನಾನು ಆಕ್ಚುಲಿ ನೋಡ್ತಾ ಇರೋದೇ ಫಸ್ಟ್ ಟೈಮ್ ಈ ಬಾಕ್ಸ್ನ. ನಾನು ಇದಕ್ಕೂ ಮುಂಚೆ ಇದ್ರ ಬಗ್ಗೆ ನೋಡಿರೋದಾಗ್ಲಿ ಕೇಳಿರೋದಾಗ್ಲಿ ಇಲ್ಲಕ್ಕೆ ಇಲ್ಲ. ಇವತ್ತೇ ಫಸ್ಟ್ ಟೈಮ್ ತರಿಸಿರೋದು ಆ್ಯಂಡ್ ನೋಡ್ತಾ ಇರೋದು. ಆ್ಯಂಡ್ ಒಂದ್ ಚಿಪ್ಸ್ 250 ರೂಪಾಯಿ ಇದು. ನನಗೆ ಹೌದು ಹೆದರಿಕೆ ಆಗ್ತದೆ.
250 ರೂಪಾಯಿಗೆ ಇದೊಂದು ಚಿಪ್ಸ್ ಸಿಕ್ಕಿದೆ.
ಯಾಕಂದ್ರೆ ಒಂದ್ 250 ರೂಪಾಯಿ ಒಂದ್ ಚಿಪ್ಸ್ ಅಂದ್ರೆ ಇದ್ರಲ್ಲಿ ಇನ್ನೇನ್ ಹಾಕಿರ್ತಾರೆ, ಇನ್ನೆಷ್ಟು ಖಾರ ಹಾಕಿರ್ತಾರೆ ಅಂತ. ಅದು ಅಲ್ಲದೆ ಈ ತರ ಸ್ಕೆಲಿಟನ್ ಬೇರೆ ಸಿಂಬಲ್ ಹಾಕಿದ್ದಾರೆ. ನೋಡೋಣ ಹೇಗಿರುತ್ತೆ ಅಂತ.
So Jolo chips ಇದು ಲಾಸ್ಟ್ಗೆ
So 5 minutes, 5 minutes challenge, 5 minutes.
ಇದು ಈ ಚಿಪ್ಸ್ ನ ತಿಂದು 5 ನಿಮಿಷ ಸುಮ್ನೆ ಇರ್ಬೇಕು.
ಹೌದು.
ನೀರ್ನು ಕುಡ್ದಂಗೆ ಏನು ತಿಂದಂಗೆ ಸುಮ್ನೆ ಇರ್ಬೇಕು. ಸೊ ಹಂಗಿದ್ರೆ ಗೆದ್ರು ಇವ್ರು ಅಂತ.
ಸೊ ಈ ಫೋನಲ್ಲಿ ಟೈಮರ್ ಹಾಕೋಬಿಡ್ತೀವಿ, ನೋಡೋಣ.
ಸೊ ಇದು ಏನಪ್ಪ ಮುಂದೆ ಲಾಸ್ಟ್ ಚಿಪ್ ಚಾಲೆಂಜ್ ಅಂತ ಬರ್ತಿದ್ದಾರೆ. ಮತ್ತೆ ಹಿಂದೆ ಸ್ವಲ್ಪ ಓದ್ಬಿಡೋಣ ಏನೇನಿದೆ, ಏನೇನು ವಾರ್ನಿಂಗ್ ಏನಾರು ಇದೆಯಾ ಅಂತ ಹೇಳಿ. ಸೊ ಹಿಂದೆ ಏನ್ ಬರ್ತಿದ್ದಾರೆ ಅಂತ ಹೇಳಿ ಒಂದ್ ಸ್ವಲ್ಪ
ಸೊ ಅದು ಸ್ವಲ್ಪ ಏನಾದರೂ ವಾರ್ನಿಂಗ್ ಗಿರ್ನಿಂಗ್ ಕೊಟ್ಟಿದ್ದಾರಾ, ಏನಾದರೂ ಇದೆಯಾ?
ಇವ್ರ ಕೈಲೇ ಓದ್ಸಿ ಇವ್ರಿಗೆ ತಿಳಿಸೋಣ.
<laughs> ಸೊ ಮೊದಲೇ ಹೆದರಿಕೆ ಆಗ್ತದೆ, ಬಾಕ್ಸ್ ನೋಡಿದ್ರೆ ಸ್ವಲ್ಪ ಹೆದರಿಕೆ ಆಗ್ತದೆ. ಇನ್ನ ಏನೇನು ಬರ್ದಿರೋದು ನೋಡೋಣ. ಸೊ ಇದ್ರಲ್ಲಿ ಬರ್ದಿರೋದೇನಂದ್ರೆ, it's time to unleash the madness and join the cult. So ನೋಡೋಣ ಏನು ಮ್ಯಾಡ್ನೆಸ್ ಇದೆ ಅಂತ ಬಾಕ್ಸ್ ಓಪನ್ ಮಾಡಿದ್ಮೇಲೆ ಗೊತ್ತಾಗುತ್ತೆ. Enrich the heat, let your taste buds be blown away. Okay, so ಹೀಟಿಂದ ನಮ್ಮ ಟೇಸ್ಟ್ ಅಂದರೆ ಬ್ಲೋನ್ ಅವೇ ಆಗುತ್ತಂತೆ.
Spice not your thing, don't caught up in it. Okay, spice ನಿಮ್ದಾಗಿಲ್ದೇ ಇದ್ರೆ ಇದ್ರ ಅಂದರೆ ಇದನ್ನು ತಿನ್ಬೇಡಿ ಅಂತ ಹೇಳ್ತಾ ಇದ್ದಾರೆ. If you are allergic or have any kind of medical condition, don't try it. ಆ ಥರ ತೊಂದರೆ ಏನಿಲ್ಲ, ಅಲರ್ಜಿನೂ ಇಲ್ಲ, ಮೆಡಿಕಲ್ ಕಂಡೀಷನ್ ಏನಿಲ್ಲ. ಸೊ ನಾವು ಟ್ರೈ ಮಾಡ್ಬೋದು ಸೇಫಾಗಿ. Be aware that this product is not intended for consumption by children or during pregnancy. Okay, ನಾನು
So ಯಾರು ಪ್ರೆಗ್ನೆಂಟ್ ವುಮನ್ ಇದ್ರೆ ಅಥವಾ ಚಿಲ್ಡ್ರನ್ಸ್ ಯಾರು ಮಕ್ಳುಗಳು ಇದು ಬೇಕು ಅಂತ ಏನಾದ್ರು ಕೇಳಿದ್ರೆ ದಯವಿಟ್ಟು ಅವ್ರಿಗೆ ಕೊಡ್ಸೋದಕ್ಕೆ ಹೋಗ್ಬೇಡಿ.
ಹೌದು.
ಮಕ್ಳು ಅಂತ ಇದನ್ನ ತಡೆಯೋದಕ್ಕಾಗಲ್ಲ ಈ ಖಾರನ. ಸೊ ಮಕ್ಳಿಗಂತೂ ಕೊಡ್ಸೋದಕ್ಕೆ ಹೋಗ್ಬೇಡಿ. ಮತ್ತೆ ಪ್ರೆಗ್ನೆಂಟ್ ವುಮೆನ್ಸು ಯಾರು ಟ್ರೈ ಮಾಡಬೇಡಿ.
ಹೌದು. ಮತ್ತೆ ಲಾಸ್ಟ್ ಇದು ಅಂದರೆ, make sure to wash your hand after touching the chips. Okay, so avoid touching your sensitive area after eating it. So ತಿಂದಾದ್ಮೇಲೆ ಯಾವುದೇ ರೀತಿಯಾದ
so ತಿಂದಾದ್ಮೇಲೆ ಸೋಪ್ ಹಾಕೊಂಡು ಕೈ ತೊಳ್ಕೊಳ್ಳಿ, ಮತ್ತೆ ಸೆನ್ಸಿಟಿವ್ ಇರುವಂತ ಏರಿಯಾನ ಮುಟ್ಬೇಡಿ ಅಂತ ವಾರ್ನಿಂಗ್ ಹಾಕಿದ್ದಾರೆ.
ಕಣ್ಣು, ಕೆನ್ನೆ, ಸೊ ಈ ರೀತಿ. Do you know what we mean? The road to hell will be easy after this. God,
The road to hell is easy after it.
ಏನ್ರಿ, ಏನ್ ಮಾಡಿಸ್ತಾ ಇದೀನಿ ನನ್ನ ಕೈಲಿ?
So okay, try ಮಾಡೋಣ. ಯಾವಾಗ್ಲೂ ಖಾರ ಬೇಕು ಖಾರ ಬೇಕು ಅಂತ ಹೇಳ್ತಾರಲ್ಲ, ಸೊ ಇವತ್ತು ನಿಜವಾದ ಖಾರ ತಿನ್ಸೋಣ ಇವ್ರಿಗೆ. ಇದನ್ನ ತಿನ್ಬಿಟ್ಟು 5 ಮಿನಿಟ್ಸ್ ನೀರ್ ಕುಡಿದಂಗೆ ಏನು ತಿಂದಂಗಿದ್ರೆ ಇವ್ರು ವಿನ್ ಅಂತ ಹೇಳಿ. ಸೊ ಆಕ್ಚುಲಿ ಇದು ತುಂಬಾ ಖಾರ ಆಗಿರುತ್ತಲ್ಲ, ಸೊ ನಿಮ್ಗೆಲ್ರಿಗೂ ಗೊತ್ತಿರುತ್ತೆ. ಅದಕ್ಕೋಸ್ಕರ ಇದು 5 ಮಿನಿಟ್ಸ್ ಆದ್ಮೇಲೆ ಇವರಿಗೆ ಸೊ ಜಾಮೂನು ತಿನ್ನೋದಕ್ಕೆ ತುಂಬಾ ಖಾರ ಆಗಿರುತ್ತಲ್ಲ, ಅದಕ್ಕೋಸ್ಕರ ಒಂದು ಜಾಮೂನು ಮತ್ತೆ ಮೊಸರು. ಮೊಸರಿಗೆ ನಾನು ಸಕ್ಕರೆ ಮಿಕ್ಸ್ ಮಾಡಿದ್ದೀನಿ. ಸೊ ಮೊಸರು,
ಅಂಡ್ ಒಂದ್ ನೀರು ಕುಡಿಬೋದಲ್ವಾ ಮಧ್ಯ ಮಧ್ಯದಲ್ಲಿ?
ಆಮೇಲೆ ಒಂದ್ ಬಾಟ್ಲಿ, ಇಲ್ಲ ನೀರ್ನು ಕುಡಿಯಂಗಿಲ್ಲ, ಮತ್ತೆ ಒಂದ್ ಬಾಟ್ಲಿ ನೀರು.
ನೀರು ಕುಡಿಯಂಗಿಲ್ವಾ?
ಸೊ ಇದಿಷ್ಟು. ಆಮೇಲೆ ನ್ಯಾಪ್ಕಿನ್ ಬೇರೆ ಒರೆಸ್ಕೊಳಕ್ಕೆ. ಆಕ್ಚುಲಿ ಖಾರ ತಿಂದಾದ್ಮೇಲೆ ಕಣ್ಣಲ್ಲಿ ಮೂಗಲ್ಲೆಲ್ಲ ಬಂದ್ಬಿಡುತ್ತಲ್ವಾ, ಅದಕ್ಕೋಸ್ಕರ ಒರೆಸ್ಕೊಳ್ಳೋದಕ್ಕೆ
ಬೇರೆ ಬೇರೆ ಬರುತ್ತಾ? ಅಯ್ಯೋ, ಏನ್ ಎಷ್ಟೊಂದು ಹೈಪ್ ಕೊಡ್ತಾ ಇದೀ ಪ್ರೀತಾ.
ಒಂದು ನ್ಯಾಪ್ಕಿನ್. ಸೊ ಇಷ್ಟೆಲ್ಲ ಅರೇಂಜ್ಮೆಂಟ್ ಮಾಡ್ಕೊಂಡು ಈ ಚಿಪ್ಸ್ ತಿನ್ನೋದಕ್ಕೆ ರೆಡಿ ಆಗಿದ್ದೀವಿ.
ತುಂಬಾ.
ನಾನ್ ರೆಡಿ ಆಗಿಲ್ಲ, ಇವ್ರು ರೆಡಿ ಆಗಿದ್ರೆ ನಾನು ತಿನ್ಸೋದಕ್ಕೆ ರೆಡಿ ಆಗಿದ್ದೀನಿ. ಸೊ ಬನ್ನಿ ಪ್ಯಾಕೆಟ್ ಓಪನ್ ಮಾಡೋಣ.
ನನಗ್ ತೋರ್ಸು ಪ್ರೀತಾ, ನೋಡೋಣ.
ನಾನು ನೋಡಿದೆ ಆಕ್ಚುಲಿ ನಾವೆಲ್ಲ ಫಸ್ಟ್, ನಾವಿಬ್ರು ಇದನ್ನ ಫಸ್ಟ್ ಟೈಮ್ ನೋಡ್ತಿರೋದು.
ಏ, ಹಿಂಗೈತಲ್ಲ, ಹೂ, ಒಳಗಡೆನೆ ಏನೇನೋ ಬರ್ದಿರೆ.
ತಾಳೆ ಒಂದ್ ನಿಮಿಷ ಆಡಿಯನ್ಸಿಗೆ ತೋರಿಸ್ಬಿಡ್ತೀನಿ.
ಒಳಗಡೆ ನೀನು ತುಂಬಾ ಡೇಂಜರ್ ಡೇಂಜರ್ ಆಗಿ ಬರ್ದಿದ್ದಾರೆ.
ಡೇಂಜರಸ್ ಆಗಿದೆ ಏನೋ ಒಂಥರ ಮಿಸ್ಟೀರಿಯಸ್ ಆಗಿ.
ಏನ?
Reaper is waiting, reaper is waiting. Reaper ಅಂತಂದ್ರೆ ಯಮದೂತ, ಇಂಗ್ಲಿಷ್ ಅಲ್ಲಿ ಹೇಳೋದು ಯಮದೂತ ಅಂತ.
ಓಹೋ,
Any last words, reaper is waiting ಅಂತ ಹೇಳಿ ಇಲ್ಲಿ ನೋಡಿ ಹಿಂಗ್ ಬರ್ದವ್ರೆ.
short term short term
ಎಷ್ಟು ಒಂಥರ ಡಿಸೈನಿಂಗ್ ಆಗಿ ಎಷ್ಟ್ ಚೆನ್ನಾಗಿದೆ ಅಲ್ವಾ.
ಸೊ ಇದರಲ್ಲಿ ಇದರ ಸೈಡ್ ಇಫೆಕ್ಟ್ಸ್ ಬರೆದಿದ್ದಾರೆ, ಏನೇನಾಗುತ್ತೆ ತಿಂದ್ಮೇಲೆ ಅಂತ. Short term loss of speech, ಅಂದರೆ ಸ್ವಲ್ಪ ಸಮಯಕ್ಕೋಸ್ಕರ ನಾವು ಮಾತಾಡೋದು ಸ್ವಲ್ಪ ಪ್ರಾಬ್ಲಮ್ ನಿಂತೋಗುತ್ತೆ, ಪ್ರಾಬ್ಲಮ್ ಆಗ್ಬೋದು.
ನಿಂತೋಗುತ್ತೆ.
ಅಂದರೆ ಬಾಯೆಲ್ಲ ತುಂಬ ಉರಿತಿರುತ್ತಂತೆ, mouth on fire and impaired vision of from tears.
Mouth of fire, vision from tear.
So ಅಂದರೆ ಕಣ್ಣಿಂದ ನೀರು ಸುರಿತಿರ್ತಂತೆ.
ಓಕೆ, ಮತ್ತೆ ಚಿಪ್ನ ತೋರಿಸ್ಲಿಲ್ಲ ಅಲ್ವಾ ನಾವು? ಸೊ ಇದೊಂದೇ ಚಿಪ್.
ಸೊ ಇದು ಪೀಲ್ ಆಫ್ ಮಾಡಿದ್ದೀವಿ. ಸೊ
ಅದು ಓಪನ್ ಮಾಡಿದ್ರೆ ಖಾರನೇ ಮೂಗಿಗೆ ಹೊಡಿತೈತೆ.
ಹೌದಾ, ನನಗೆ ಬರಲಿಲ್ಲ.
ನಿಮ್ಗೆ ಗೊತ್ತಿಲ್ವಾ? ಆ ಖಾರನೇ ಹೊಡಿತೈತೆ ಮೂಗಿಗೆ.
ಸೊ ಇದೇ ಚಿಪ್ಸು.
ಮೇಕಿಡಿ.
ಇದೇನಪ್ಪ ಅಂದರೆ ಸ್ವಲ್ಪ ಮುರಿದೋಗಿದೆ ಒಳಗಡೆ ಪ್ಯಾಕೆಟ್ ಒಳಗಡೆನೆ. ಸೊ ಬನ್ನಿ ಸ್ಟಾರ್ಟ್ ಮಾಡೋಣ. ಸೊ ಹೆಲ್ಲೆಲ್ಲ ಅಂತಿದ್ದಾರೆ, ನೋಡೋಣ ಹೇಗಿರುತ್ತೆ ಎಕ್ಸ್ಪೀರಿಯನ್ಸ್ ಅಂತ.
ನಿಜವಾಗ್ಲೂ ಅಷ್ಟು ಖಾರ, ಅಷ್ಟು ಅಂದ್ರೆ ನಾವ್ ಎಷ್ಟು ವಿಡಿಯೋದಲ್ಲೆಲ್ಲ ನೋಡಿದ್ವಲ್ಲ ಅಷ್ಟು ಖಾರ ಆಗಿದ್ಯಾ ಅಥವಾ ಸುಮ್ನೆ ಅಂದ್ರೆ ಅಷ್ಟು ಖಾರ ಅನ್ಸಲ್ವಾ ಇವ್ರಿಗೆ?
ಅಷ್ಟು ಖಾರ, ಅಷ್ಟು
ಅಷ್ಟು ಖಾರ ಅನ್ಸಲ್ವಾ ಏನು?
ಇದೊಂಚೂರು ನೋಡು, ಒಂದ್ ಸ್ವಲ್ಪ ನೋಡು,
ನಾನ್ ತಿನ್ನಲ್ಲ. ನೋ, ಏನೋ ತಾಳಿ ಒಂಚೂರು ಅಂದ್ರೆ ಎಷ್ಟ್ ಖಾರ ಆಗಿದೆ ಅಂತ ಒಂಚೂರು ಟ್ರೈ ಮಾಡೋದಕ್ಕೆ ಇಷ್ಟು.
ನಿನ್ಗೂ ಗೊತ್ತಾಗ್ಬೇಕಲ್ವಾ? ನೀನು ತಿನ್ನಂಗಿಲ್ಲ 5 ನಿಮಿಷದವರೆಗೂ. ಓಕೆ
ಯಾಕೆ ನಾನ್ ಚಾಲೆಂಜ್ ಮಾಡ್ತಾ ಇಲ್ವಲ್ಲ, ಸುಮ್ನೆ ಹಂಗೆ ಟೇಸ್ಟ್ ನೋಡಕ್ಕೆ.
ಸರಿ ಸರಿ, ಇದ್ರ ನನ್ನ ಫೋನ್ ತಗೋ, ಟೈಮರ್ ಸ್ಟಾರ್ಟ್ ಮಾಡು. ಯಪ್ಪ, ಬರೀ ಇಷ್ಟೇ ಇಷ್ಟು ತಿನ್ಬಿಟ್ಟು ಅಂತಿದ್ದಾಳೆ ಆಗ್ಲೇನೆ.
ಖಾರ ಆಗೈತೆ.
ಹುಳಿನೂ ಆಯ್ತಾ?
ಇಲ್ಲ, ಹುಳಿ ಇಲ್ಲ.
ಯಪ್ಪ, ತಿನ್ನೋ ಬೇಡ.
ನಾನು ಒಂಚೂರು ತಿಂದಿದ್ದಲ್ಲ, ಅದಕ್ಕೆ ನಂಗೆ ಸ್ವಲ್ಪ ಕಮ್ಮಿ ಅನಿಸ್ತಾ ಇರ್ಬೋದು, ನಿಮ್ಗೆ ಜಾಸ್ತಿ ಇತ್ತು. ಒಂದ್ ನಿಮಿಷ ಇರಿ, ಒಂದ್ ನಿಮಿಷ ಇರಿ.
ಅಯ್ಯೋ ದೇವ್ರಿ, ಇಷ್ಟು ಲೇಟ್ ಮಾಡಿಸ್ಬೇಡ ಕಣ್ಪ್ರೀತ, ಇಷ್ಟು ಒಂಥರ ಈ ನರ್ಕ ಕೈಲಿ ಹಿಡ್ಕೊಂಡಿರಂಗೈತೆ. ಓಕೆ, ಸೊ 0 ಆಗಿದೆ. ಸೊ ಸ್ಟಾರ್ಟ್ ಮಾಡ್ತಾ ಇದೀನಿ, ತೆಗಿ ಅದನ್ನ.
ಝೀರೋ ಆಗೋಯ್ತು. ಸ್ಟಾಪ್ ವಾಚ್. ನಾಲ್ಗೆ ಮೇಲೆ ಇಟ್ಕೊಂಡು ತಿನ್ಬೇಡ, ಎಲ್ಲ ಲಗ್ಗಿ ಆರಾಮಾಗ್ತೀನಿ.
ಖಾರಾಗೇನೋ ಇದೆ,
ಬೇಗ ಬೇಗ ಹಾಕೋಬಿಡು, ಜಾಸ್ತಿ ಟೈಮ್ ವೇಸ್ಟ್ ಮಾಡಬೇಡ. ಎಷ್ಟು ಅಗಿತಿರ್ತೀಯ ಅದು ಇನ್ನೂ ಖಾರ ಆಗುತ್ತೆ.
ಖಾರಾಗಿದೆ, ಗೊಡ್ಗಾರ ತಿಂದಂಗೈತೆ.
ಏನ್ ಗೊತ್ತಾ, ನಿಜವಾಗ್ಲೂ ಗೊಡ್ಗಾರನು ಕೂಡ ಇವರು ಸಾಂಬಾರ್ ತಿಂತಾರಲ್ಲ ಹಂಗ್ ತಿಂತಾರೆ. ಅದಕ್ಕೋಸ್ಕರ ನಾನು ಚಾಲೆಂಜ್ ಮಾಡಿಸ್ಲೇಬೇಕು ಅಂತ ಇದನ್ನ ಟ್ರೈ ಮಾಡ್ತಿರೋದು ಇವ್ರಿಗೆ. ಗೊಡ್ಗಾರ ಮಾಡಿದ್ರು ಸೇಮ್ ಚಟ್ನಿ ತಿಂದಂಗ ಉಯ್ಕೊಂಡ್ ತಿಂತಾರೆ. ಚಟ್ನಿ ಮಾಡಿದ್ರೆ ಒಂದ್ ಫುಲ್ ಜಾರ್ ಬೇಕು, ಅಷ್ಟು ಖಾರ ತಿಂತಾರೆ ಇವ್ರು.
ಸೊ ತಿಂದಾದ್ಮೇಲೆ ಹೇಳು, ನಾನು ಸ್ಟಾರ್ಟ್ ಮಾಡ್ತೀನಿ.
ತಿಂದಾಯ್ತು.
ಸ್ಟಾರ್ಟ್ ಮಾಡ್ತಿದ್ದೀನಿ ಟೈಮರ್. ಸೊ 5 ಮಿನಿಟ್ಸ್ ಇರಬೇಕು. ಓಕೆ, ಹೆಂಗ ಅನಿಸ್ತೈತೆ? ಖಾರ ಆಗೈತಾ?
ಅವ್ರು ಹೇಳಿಲ್ವಾ ಮಾತು ಕಮ್ಮಿ ಆಗುತ್ತೆ ಅಂತ? ತಿಂದಾದ್ಮೇಲೆ ಖಾರ ಇದೆ ಆಕ್ಚುಲಿ.
ನಂಗೆ ಒಂಚೂರು ತಿಂದಿದ್ದಕ್ಕೆ ಆ ಸೈಡಲ್ಲಿ ನಾಲ್ಗೆ ಉರಿತೈತಿ ಇನ್ನು. ಕಿವಿ ಒಳಗಿಂದಲೇ ಟ್ರೈನ್ ಬರುತ್ತಂತೆ, ಹುಷಾರು.
ಇನ್ನೇನು ಬರಕ್ ಸ್ಟಾರ್ಟ್ ಆಗ್ಲಿಲ್ವಾ ಅಲ್ಲೇ?
ಕಣ್ಣಲ್ಲೆಲ್ಲ ನೀರು ತುಂಬ್ಕೊತೈತೆ. ಕಣ್ಣಲ್ಲಿ ನೀರು ಬತ್ತಲ್ರಿ.
ಅಯ್ಯೋ ನರ್ಕ. ಹಾರ್ಟ್ ಬೀಟ್ ಫಾಸ್ಟ್ ಆಗ್ತದೆ ಆಕ್ಚುಲಿ.
ಏನಾದ್ರೂ ತಪ್ಪು ಮಾಡಿದ್ರೆ ಹಿಂಗೆ ಕೊಡ್ಬೇಕು ಇವ್ರಿಗೆ ಏನಾ ಶಿಕ್ಷೆನ.
ಮಾತಾಡಕ್ಕಾಗ್ತಲ್ಲ,
5 ಮಿನಿಟ್ಸ್ ಇರ್ಬೇಕು. ಈಗ 1 ನಿಮಿಷ, 1 minute 30 seconds ಆಗಿದೆ. ಹೆಂಗ ಅನಿಸ್ತೈತೆ?
ತಲೆ ಸುತ್ತಿದಂಗೆ ಆಗಿದೆ.
ಹಾ, ತುಂಬಾ ನೆಲಗೆ ಎಲ್ಲ
ನಾಲ್ಗೆ ಎಲ್ಲ ಒಂಥರ ಬೆಂಕಿ ಇಟ್ಟಂಗಾಗಿದೆ.
ಕಿವಿ
ಕಿವಿ ಕಿವಿ ಅಂದ್ರೆ ಇದಾಗೈತೆ, ಏನು ಗೊತ್ತಾಯ್ತಾ ಇಲ್ಲ. ಕಿವಿಲಿ ಸೆನ್ಸಿಟಿವ್ ಗಾನ್, ಸೆನ್ಸಿಟಿವಿಟಿ ಹೊಂಟೋಗಿದೆ.
ಕಿವಿ ಉರಿತೈತಾ? ಹೊಗೆ ಬರಂಗೈತಾ?
ಇಲ್ಲ,
ಜಾಸ್ತಿ ಖಾರ ಆಗಿಲ್ಲ. ಎಷ್ಟೊಂದು ವಿಡಿಯೋದಲ್ಲಿ ನೋಡ್ತೀವಲ್ಲ, ಅವ್ರು ಹೇಳ್ತಿದ್ರು ಕಿವಿಯಿಂದ ಟ್ರೈನ್ ಬತ್ತೈತೆ, ಕಿವಿಯಿಂದ ಬೆಂಕಿ ಬತ್ತೈತೆ, ಆಯ್ತೀರಾ ಅಂತಾರೆ.
ನನ್ನ ಕಿವಿಲಿ ಒಂಥರ ಏನೋ ಅಲ್ಲೇನೋ ನಮ್ಮಾಗ್ಬಿಟ್ಟದೆ ಆಕ್ಚುಲಿ.
ನಮ್ಮಾಗ್ಬಿಟ್ಟೈತಾ? 2 ಮಿನಿಟ್ಸ್ ಆಯ್ತು, 2.5.
ಬಾಯಿಂದನೂ ನೀರು ತುಂಬಾ ಕೀಳ್ತಾ ಇದೆ ಆಕ್ಚುಲಿ.
ಇನ್ನೊಂದ್ಸಲ ಟ್ರೈ ಮಾಡ್ತೀರಾ?
ಹಾ, ಖಂಡಿತ ಇಲ್ಲ, ಇವಳಿಗೆ ಮಾಡಿಸ್ಬೇಕು ಅದನ್ನ ನನ್ನಿಂದ.
ನಾನ್ ಟ್ರೈ ಮಾಡಲ್ಲ. ಆಕ್ಚುಲಿ ನಾನು ಖಾರ ತಿನ್ನಲ್ಲ, ಇವ್ರು ಜಾಸ್ತಿ ಖಾರ ತಿಂತಾರೆ, ಅದಕ್ಕೋಸ್ಕರ ಟ್ರೈ ಮಾಡ್ತಿದ್ದೆ ಅಷ್ಟೇನೆ.
ಇದು ಖಾರ ಅಲ್ಲ, ಇದು ಖಾರಕ್ಕಿಂತ ಮೇಲು, ಅದಕ್ಕಿಂತ ಮೇಲು. ಏನ್ ಇದ್ರಕ್ಕೆ ಏನ್ ವರ್ಡ್ ಹೇಳ್ಬೇಕು ಅಂತ ಗೊತ್ತಾಗ್ತಲ್ಲ ಈ ಖಾರಕ್ಕೆ.
ಕಣ್ ಮುಚ್ಕೋಬೇಡಿ.
ಹಾ,
ಶಬಾಷ್. 3 ನಿಮಿಷ ಆಯ್ತು. Only 2 minutes.
ಈಗ ಒಂದ್ ಸ್ವಲ್ಪ ಕಮ್ಮಿ ಕಮ್ಮಿ ಆಗ್ತಾ ಬರ್ತಾ ಇದೆ. ಅದು ಕೂಡ ತುಂಬಾ ಇದೆ ಇದು.
Try at your own risk.
ಖಂಡಿತ ಓನ್ ರಿಸ್ಕ್ ತಗೊಳ್ಳೇ ಬೇಡ ಇದು. ಈ ರಿಸ್ಕ್ ಬೇಡಕ್ಕೆ ಬೇಡ ಹೇಳ್ಬೇಕು ಅಂದ್ರೆ.
ಸೊ ಈ ವಿಡಿಯೋನ ಆಕ್ಚುಲಿ ಪ್ಲಾನ್ ಮಾಡೋ, ಅದು ಶೂಟ್ ಮಾಡೋ ಪ್ಲಾನ್ ಇರಲಿಲ್ಲ. ಸಡನ್ ಆಗಿ ನಾವು ಈ ವಿಡಿಯೋ ಮಾಡಬೇಕು ಅಂತ ಹೇಳಿ ಬೇಗ ಸಡನ್ ಆಗಿ ಶೂಟ್ ಮಾಡಿರೋದು. ಸೊ ಈ ವಿಡಿಯೋ ಇಷ್ಟ ಆದ್ರೆ ಪ್ಲೀಸ್ ಈ ವಿಡಿಯೋಗೊಂದು ಲೈಕ್ ಮಾಡಿ. ಮತ್ತೆ ಈ ವಿಡಿಯೋನ ಯಾರು ಅಂದ್ರೆ ಈ ತರ ಚಿಪ್ಸ್ ತಿನ್ನೋದನ್ನ, ಈ ಜೋಲೋ ಚಿಪ್ಸ್ನ ಯಾರು ಟ್ರೈ ಮಾಡಬೇಕು ಅಥವಾ ಯಾರು ಜಾಸ್ತಿ ಖಾರ ತಿಂತಾರೆ ನಿಮ್ಗೆ ಗೊತ್ತಿರೋರು ಖಂಡಿತವಾಗ್ಲೂ ಈ ವಿಡಿಯೋನ ಶೇರ್ ಮಾಡಿ. ಮತ್ತೆ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಇದನ್ನು ನಾನು ಕೇಳ್ಕೊಳ್ತೀನಿ. ಮತ್ತೆ ಈ ವಿಡಿಯೋಗೆ ನಾನು 200 ಲೈಕ್ಸ್ನ ಎಕ್ಸ್ಪೆಕ್ಟ್ ಮಾಡ್ತಿದ್ದೀನಿ. ಸೊ 200 ಲೈಕ್ಸ್ನ,
ಮಾಡ್ಬಿಡಿ ಪ್ಲೀಸ್, ಮಾಡ್ಬಿಡಿ. ನನ್ನ ಕಷ್ಟ ನೋಡಾದ್ರೆ 200 ಲೈಕ್ಸ್ ಮಾಡ್ಬಿಡಿ ಪ್ಲೀಸ್.
ಸೊ 200 ಲೈಕ್ಸ್ ನೀವು ಕೊಡ್ತೀರಾ ಅಂತ ಭಾವಿಸ್ತೀನಿ. ಸೊ ಪ್ಲೀಸ್ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಮತ್ತೆ ನನ್ನ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸೊ ಹೆಂಗೆ ಅನಿಸ್ತಿದೆ?
ಮೂರು ನಿಮಿಷ, 4 ಮಿನಿಟ್ಸ್ ಆಯ್ತು.
4 ಮಿನಿಟ್, 4 ನಿಮಿಷ ಆಯಿತು, ಇನ್ನೊಂದೇ ಒಂದು ನಿಮಿಷ.
ದೇವರೇ ಶಕ್ತಿ ಕೊಡು. 1 ನಿಮಿಷ,
5 minutes done.
1 30 second ನಮ್ಮೂರು.
ಅವರೇ ಎಷ್ಟೊಂದು ಜನ ಏನು ತಿಂದಂಗೂ ಅವರೇ. ಸೊ ನಿಮ್ಮ ಇಷ್ಟ. ಇನ್ನು ಖಾರ ಆಯ್ತಾ?
ಅಂದ್ರೆ ಒಂದ್ ಸ್ವಲ್ಪ ಅಲ್ಲಲ್ಲಿ ಸೇರ್ಕೊಂಡಿದ್ದು, ಅದನ್ನ ತೆಗ್ದೆ. ಅಯ್ಯೋ ದೇವ್ರೇ, ಅದು ಅಲ್ಲಲ್ಲೇ ಇರ್ಲಿ ಬಿಡಿ.
ಸೊ ನಾವ್ ಇನ್ನೂ ಈ ತರ ಚಾಲೆಂಜಿಂಗ್ ವಿಡಿಯೋಸ್ನ ಮಾಡ್ಬೇಕಾ ಏನು ಅಂತ ಹೇಳಿ ಪ್ಲೀಸ್ ಕಮೆಂಟ್ ಮಾಡಿ ತಿಳಿಸಿ. ಸೊ ನಾವು ಇನ್ನು ಆದಷ್ಟು ಇನ್ಮೇಲಿಂದ ಎಂಟರ್ಟೈನಿಂಗ್ ಆಗಿರುವಂತ ವಿಡಿಯೋಸ್ ಮಾಡೋದಕ್ಕೂ ಕೂಡ ಪ್ರಯತ್ನ ಪಡ್ತೀವಿ.
ಸೊ ಪ್ಲೀಸ್ ನೆಕ್ಸ್ಟ್ ಟೈಮ್ ಇಂದ ಈ ತರ ವಿಡಿಯೋ ನನ್ನ ಮೇಲೆ ಟ್ರೈ ಮಾಡ್ಬೇಡ, ಆಗಲ್ಲ ನನ್ನ ಕೈಲಿ.
ಈ ವಿಡಿಯೋ ಅಂದ್ರೆ ಈ ಚಾಲೆಂಜ್ ಮೇಲೆ ಟ್ರೈ ಮಾಡಿದೆ ಮೈನ್ ರೀಸನ್ ಅದೇ, ಇವ್ರು ಜಾಸ್ತಿ ಖಾರ ತಿಂತಾರೆ. ನನ್ಗೆ ಯಾವಾಗ್ಲೂ ಪ್ರತಿಯೊಂದಕ್ಕೂ ಜಾಸ್ತಿ ಮೆಣಸಿನ್ಕಾಯಿ ಹಾಕು, ಜಾಸ್ತಿ ಮೆಣಸಿನ್ಕಾಯಿ ಹಾಕು ಅಂತ ಹಿಂಸೆ ಕೊಡ್ತಿರ್ತಾರೆ. ನನ್ಗೆ ಬೈಯೋರು ಎಷ್ಟೊಂದ್ಸಲ ಜಾಸ್ತಿ ಮೆಣಸಿನ್ಕಾಯಿ ಹಾಕು ಅಂತ. ಅದಕ್ಕೋಸ್ಕರ ಇದನ್ನ ಟ್ರೈ ಮಾಡಿದ ಅಷ್ಟೇ.
ಸೊ ಇನ್ನೇನು 6 ನಿಮಿಷ ಆಗಾಗ ಬತ್ತು. ಸೊ ತೋರಿಸ್ಬಿಡು 6 ನಿಮಿಷ. 6 ನಿಮಿಷ ಆದ್ರೆ ನಾನು ಮೊಸರು ಬೈಟ್ ತಗೋತೀನಿ, ತಡೆಯಕ್ಕಾಗ್ತಾಯಿಲ್ಲ.
Done, 6 minute done
Okay done.
done done. ತಿನ್ನಿ ತಿನ್ನಿ, ಸಮಾಧಾನ ಆಯ್ತಾ?
ಏನೋ ಒಂಥರ ಮೈ ಮುಖ ಎಲ್ಲ ಜುಮ್ ಅಂತ ಇದೆ.
ಆಕ್ಚುಲಿ ನಾನು ತಿನ್ಬೇಕಿತ್ತು, ಚೆನ್ನಾಗಿರೋದು ರನ್ ರಿಯಾಕ್ಷನ್ ಹೆಂಗಿರೋದು ಅಂತ. ಆದ್ರೆ ಬೇಡ, ನಂಗೆ ಅದನ್ನ ತಡೆಯೋದಕ್ಕಾಗಲ್ಲ. ಓಕೆ,
ಖಂಡಿತವಾಗ್ಲೂ ನಿನ್ ಕೈಲಿ ಆಯ್ತಿಲ್ಲ. ಸೊ ಸ್ಟಾಪ್ ಮಾಡು. ಸೊ 6 ನಿಮಿಷವರೆಗೂ ನಾನು ಇದ್ದೆ. ಇವಳು ನಿಜವಾಗ್ಲೂ ಮನೇಲಿ ಮಾಡೋ ಖಾರನೇ ತಿನ್ನೋಕ್ಕಾಗಲ್ಲ ಇವಳ ಕೈಲಿ.
ತಿಂತೀನಿ ನಾನು, ಖಾರ ತಿಂತೀನಿ, ಬಟ್ ಅಷ್ಟೊಂದು ತಿನ್ನಲ್ಲ, ಇವ್ರು ಜಾಸ್ತಿ ತಿಂತಾರೆ.
ಈಗ ನಾನಾಗಿದ್ನಲ್ಲ ಹಂಗಾಗಿರ್ತಾಳೆ ಮನೆಗಾರ ತಿಂದ್ರೆ, ಹೆಚ್ಚಾಗಿ ಮಾಡಿದ್ರೆ, ಒಂದ್ ಸ್ವಲ್ಪ ಹೆಚ್ಚಾಗಿ ಮಾಡಿದ್ರೆ. ಇದು ತುಂಬಾ ತುಂಬಾ ಎಕ್ಸ್ಟ್ರೀಮ್ ಇದಾಗಿದೆ.
ಸರಿ ಸರಿ, ಜಾಮೂನ್ ತಿನ್ನಿ.
ಜಾಮೂನು ತಿನ್ಬೇಕು, ಪ್ಲಸ್ ಬಾಡಿ ತಂಪು ಮಾಡೋ ಅಂತ ಪದಾರ್ಥ ತಿನ್ಬೇಕು ಆ್ಯಕ್ಚುಲಿ. ಒಂದು ಸ್ವಲ್ಪ ಹೊತ್ತು ನಾನು
ಆಮೇಲೆ ಇದೊಂದು ನಿಮ್ ಒಂದು ಟಿಪ್ ಶೇರ್ ಮಾಡ್ಕೋಬೇಕು. ಏನಂತ ಅಂದ್ರೆ, ಈಗ ಆ್ಯಕ್ಚುಲಿ ಇವಾಗ ಬೇಸಿಗೆ ಕಾಲ ಅಲ್ವಾ, ಸೊ ಎಲ್ರಿಗೂ ಬಾಡಿ ಹೀಟ್ ಆಗೇ ಆಗುತ್ತೆ. ಸೊ ಬಾದಾಮ್ ಗೂಂದ್ ಅಂತ ಒಂದು ಸಿಗುತ್ತೆ. ಸೊ ಆ ಬಾದಾಮ್ ಗೂಂದ್ನ ನಾವು ನೀರೊಳಗಡೆ ನೆನಾಕೊಂಡು ತಿನ್ನೋದ್ರಿಂದ ನಮ್ಮ ಬಾಡಿ ಹೀಟು ತುಂಬ ಕಮ್ಮಿ ಆಗುತ್ತೆ. ಸೊ ಇದೊಂದು ಬೆಸ್ಟ್ ಇಂಗ್ರೀಡಿಯೆಂಟು ಸಮ್ಮರ್ಗೆ. ಸೊ ನಾನು ಕೂಡ ಅದನ್ನು ಯೂಸ್ ಮಾಡ್ತಿದ್ದೀನಿ. ಅಂದರೆ ಈಗ ಜ್ಯೂಸ್ ಸಮ್ಮರಲ್ಲಿ ಜಾಸ್ತಿ ಜ್ಯೂಸ್ ಮಾಡ್ತಿರ್ತೀವಿ ನಾವು. ಸೊ ಜ್ಯೂಸ್ ಒಳಗಡೆ ಆ ಬಾದಾಮ್ ಗೂಂದು ಮತ್ತು ಚಿಯಾ ಸೀಡ್ಸ್ ಹಾಕೊಂಡು ನಾವು ಕುಡಿತಿರ್ತೀವಿ ಅವಾಗವಾಗ. ಸೊ ಅಟ್ಲೀಸ್ಟ್ ವೀಕ್ಲಿ ಒಂದು 2 ಟೈಮ್ಸ್ ಈ ಬಾದಾಮ್ ಗೂಂದನ್ನ ತಿನ್ನಬೇಕು. ಸೊ ಬಾಡಿ ಹೀಟ್ಗೆನೆ ಅದು ಬಾಡಿ ಹೀಟ್ನ ಕಮ್ಮಿ ಮಾಡುತ್ತೆ. ಸೊ ನಿಮ್ಗೆ ಏನಾದ್ರು ಇದು ಸಿಗ್ಲಿಲ್ಲ ಲೋಕಲ್ ಶಾಪಲ್ಲಿ ಅಂತ ಹೇಳಿದ್ರೆ ಆನ್ಲೈನಲ್ಲಿ ಸರ್ಚ್ ಮಾಡಿ ತರಿಸ್ಕೊಳ್ಳಿ, ಬಾದಾಮ್ ಗೂಂದ್ ಅಂತ ಸರ್ಚ್ ಮಾಡಿ ಸಿಗುತ್ತೆ. ಸೊ ಅದನ್ನ
ಅದು ಗೂಂದ್ ಅಂದ್ರೆ ಏನು ಹೇಳು, ಅದ್ರ ಬಗ್ಗೆ ಹೇಳು.
ಬಾದಾಮ್ ಗೂಂದ್ ಅಂದ್ರೆ ಆಲ್ಮಂಡ್ ಗಮ್ಸ್ ಅಂತ ಹೇಳಿ. ಬಾದಾಮ್ ಗಮ್ನ ನಾವು ಒಂದ್ 3 ಅವರ್ಸ್ ನೆನಾಕಿದ್ರೆ ಸಾಕು, 3-4 ಅವರ್ಸು. ಸೊ ಅದು ಫುಲ್ಲು ಪುಡಿ ಪುಡಿ ತರ ಆದ್ರೆ ಐಸ್ ತರ ಆಗೋಗ್ಬಿಡುತ್ತೆ, ಜಲಿ ತರ ಆಗುತ್ತೆ. ಸೊ ಅದನ್ನ ನಾವು ಜ್ಯೂಸ್ ಒಳಗಡೆ ಅಥವಾ ಏನ್ ತರ ಒಳಗಡೆ ನಾನು ಮಿಕ್ಸ್ ಮಾಡ್ಕೊಂಡು ಅಥವಾ ಹಂಗೇನು ಕೂಡ ತಿನ್ಬೋದು. ಅದು ಏನು ಟೇಸ್ಟ್ ಇರಲ್ಲ, ಕಹಿ ಸಪ್ಪೆ ಈ ತರ ಏನು ಟೇಸ್ಟ್ ಇಲ್ಲ, ನಾರ್ಮಲ್ ಸುಮ್ಮನೆ ಏನು ನಾರ್ಮಲ್ ವಾಟರ್ ಕುಡ್ದಂಗೆ ಇರ್ತಲ್ಲ ಹಂಗಿರುತ್ತೆ ಅಷ್ಟೇ. ಸೊ ಅದನ್ನ ನೀವು ಒಂದ್ಸಲ ಖಂಡಿತವಾಗ್ಲೂ ಈ ಸಮ್ಮರ್ ಅಲ್ಲಿ ತಿನ್ನೋದಕ್ಕೆ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಆದಷ್ಟು ಒಂದು ವೀಕ್ಲಿ 2 ಡೇಸ್ ಆದ್ರೂ ತಿನ್ನಿ. ನಾವು ಈಗ ಅದನ್ನ ತಿಂತಿದೀವಿ. ಬಾದಾಮ್ ಗುಂದು ಮತ್ತೆ ಚಿಯಾ ಸೀಡ್ಸ್ನ ಜ್ಯೂಸ್ ಒಳಗಡೆ ಮಿಕ್ಸ್ ಮಾಡ್ಕೊಂಡು ತಿಂದ್ರೆ ಚೆನ್ನಾಗಿರುತ್ತೆ, ಟೇಸ್ಟು ಚೆನ್ನಾಗಿರುತ್ತೆ, ಹೆಲ್ತ್ಗೂ ಒಳ್ಳೇದು.
ಹ್ಮ್.
ಇನ್ನೊಂದ್ಸಲ ಟ್ರೈ ಮಾಡಲ್ವಾ?
ಇಲ್ಲ, ಲಾಸ್ಟ್ ಲಾಸ್ಟ್ ಏ ನರ್ಕ ಯಾವನ್ ಪದೇ ಪದೇ ಹೋಯ್ತಾನ, ಅದಕ್ಕೆ ಆಗಲ್ಲ.
ಲಾಸ್ಟಾ?
ಏನಾದ್ರೂ ಅಂದ್ರೆ ಆ ಥರದ್ದು ಏನಾದ್ರೂ ಚೆನ್ನಾಗಿರೋ ಆಫರ್ ಕೊಟ್ರೆ ನೀನು ಮಾಡೋಣ.
ವಾವ್, ಮತ್ತೆ ತಿನ್ನಕ್ ಟ್ರೈ ಕಾನ್ಫಿಡೆಂಟ್ ಇದೆಯಲ್ರಿ. ಖಾರ ಒಂಚೂರು ಕಮ್ಮಿ ಆಗಿದೆ ತಡ, ಮತ್ತೆ ಅವ್ರು ಇನ್ನೊಂದ್ಸಲ ತಿನ್ನೋದಕ್ಕೆ ಯೋಚನೆ ಮಾಡ್ತಾವ್ರ ನೋಡಿ. ಇಷ್ಟೇ ಇವ್ರಿಗೆ, ಇಷ್ಟೇ ಹಿಂಗೆ ಇಷ್ಟು ಖಾರ ಇಷ್ಟಪಡ್ತಾರೆ ಇವ್ರು.
ಇಷ್ಟ ಇಲ್ಲ ಅಂದ್ರೆ ಏನಾದ್ರೂ ಒಳ್ಳೆ ಆಫರ್ ನಿನ್ ಕಡೆಯಿಂದ ಅಂದ್ರೆ ಏನಾದ್ರೂ.
ಏನ್ ಆಫರ್ಗಳು? ಏನಾದ್ರು 5,000 ಕೊಡ್ತೀನಿ, 1,000.
5,000 ಅಲ್ಲ, ನನ್ಗೆ ಏನಾದ್ರೂ ಗಿಫ್ಟ್ ಮಾಡ್ತೀನಿ ಅಂದ್ರೆ, ಸೊ ಆ ಥರ ಏನಾದ್ರೂ ನೀನ್ ಕೊಟ್ರೆ ನಾನು ಒಂದ್ಸಲಿ ಟ್ರೈ ಮಾಡ್ಬೋದು.
ಆಕ್ಚುಲಿ ಏನ್ ಗೊತ್ತಾ, ನಾನು ಚಿಪ್ಸ್ ತಿಂದಿದ್ದಲ್ಲ, ಒಂದ್ ಆ ಕಡೆ ಸೈಡಲ್ಲಿ ನಾಲ್ಕಲ್ಲಿ ಇನ್ನೂ ಒಂದ್ ಸ್ವಲ್ಪ ಉರಿ ಖಾರ ಖಾರ ಇದೆ ಅಂದ್ಮೇಲೆ ಅದ್ ಖಾರ ಗಂಟ್ಲೊಳಗೆ ಹೊಂಟೋಗ್ಬಿಡ್ತು, ಕೆಮ್ಮು ಬತ್ತು ನನ್ಗೆ. ಸೊ ಈ ವಿಡಿಯೋಗೆ ರೆಸ್ಪಾನ್ಸ್ ಹೆಂಗಿರುತ್ತೆ ನೋಡೋಣ. ಸೊ ಈ ವಿಡಿಯೋಗೆ ಒಳ್ಳೆ ರೆಸ್ಪಾನ್ಸ್ ಸಿಕ್ಕಿದ್ರೆ ಖಂಡಿತವಾಗ್ಲೂ ಮತ್ತೊಂದ್ಸಲ ಏನಾದ್ರು ಇವ್ರಿಗೆ ಗಿಫ್ಟ್ ಕೊಟ್ಟಾದ್ರೂ ಟ್ರೈ ಮಾಡಿಸ್ತೀನಿ. ಈ ವಿಡಿಯೋ ರೆಸ್ಪಾನ್ಸ್ ಮೇಲೆ ಡಿಪೆಂಡ್.
ಯಾ, ಹೌದು. ಸೊ ಒಳ್ಳೆ ರೆಸ್ಪಾನ್ಸ್ ಬರಲಿ, ನಾನು ಕೂಡ ಇನ್ನೊಂದ್ಸಲಿ ಟ್ರೈ ಮಾಡ್ತೀನಿ. ಆ್ಯಂಡ್
ವಿಡಿಯೋಗೆ ಜಾಸ್ತಿ 200 ಲೈಕ್ ಕ್ರಾಸ್ ಆದ್ರೆ ಟ್ರೈ ಮಾಡಬೇಕು.
ಹಾ, ಟ್ರೈ ಮಾಡೋದಲ್ಲ, 500 ಆದ್ರೆ ನಾನು ಮಾಡ್ತೀನಿ. ಇಲ್ಲ ಇಲ್ಲ ಇಲ್ಲ, ಆಗತ್ತೆ.
500 ಲೈಕ್ಸ್ ಆಗೋದು ಅದು ಆಡಿಯನ್ಸ್ ಮೇಲೆ ಡಿಪೆಂಡ್.
ಯಾಕೆ?
ಸೊ ಪ್ಲೀಸ್ ಇನ್ ಮತ್ತೆ ಇನ್ನೊಂದ್ಸಲ ಟ್ರೈ ಮಾಡ್ಬೇಕು ಅಂತ ಅಂದ್ರೆ 500 ಲೈಕ್ ಕ್ರಾಸ್ ಮಾಡ್ಬಿಡಿ.
ಹೌದು, ಆಗತ್ತೆ. ಪ್ಲೀಸ್ ಮಾಡಬೇಡಿ, 500 ಮಾಡಬೇಡಿ ನೀವು. ನಾನು ಆಗಲ್ಲ ಅಂತ ಗೊತ್ತು, ಅದಕ್ಕೆ ನಾನು ಹೇಳ್ತಾ ಇದ್ದೀನಿ.
ಹೌದಾ?
200 ಆದ್ರೆ ಇವ್ರ ಮಾಮೂನ್ ಕೈ ಟ್ರೈ ಮಾಡ್ಸೋಣ, 500 ಆದ್ರೆ ನಾನು ಮತ್ತೆ ಟ್ರೈ ಮಾಡ್ತೀನಿ.
<laughs> ಸೊ ಓಕೆ, ಸೊ ಇದಿಷ್ಟ ಇವತ್ತಿನ ವಿಡಿಯೋ. ನಿಮಗೆ ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ, ಮತ್ತೆ ನಿಮ್ಮ ಅನಿಸಿಕೆನ ಕಮೆಂಟ್ ಮೂಲಕ ತಿಳಿಸೋದನ್ನ ಮರಿಬೇಡಿ. ಹಾಗೆ ವಿಡಿಯೋ ಯಾರು ಈ ಥರ ಚಿಪ್ಸ್ನ ಯಾರು ಟ್ರೈ ಮಾಡಬೇಕು ಅಥವಾ ಯಾರಾದರೂ ಖಾರ ತಿನ್ನೋರು ಇದ್ರೆ ಅವ್ರಿಗೆ ಈ ವಿಡಿಯೋ ಖಂಡಿತವಾಗ್ಲೂ ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದಾರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಸೊ ಹೌದು, ಏನಪ್ಪಾ ಅಂದ್ರೆ ಇದು ತಿನ್ಬೇಕು ಅಂದ್ರೆ ನಿಮ್ಮ ಓನ್ ರಿಸ್ಕ್ ಮೇಲೆ ತಿನ್ಬೇಕು. ಆಕ್ಚುಲಿ ತುಂಬಾ ಹೆವಿ ಎಕ್ಸ್ಟ್ರೀಮ್ ಆಗಿ ಹೀಟ್ ಆಗಿದೆ. ಸೊ ನಾನಂತೂ ಮಾಡಲೇಬೇಡಿ ಅಂತೀನಿ, ಟ್ರೈ ಮಾಡಲೇಬೇಡಿ ಅಂತೀನಿ. ನನ್ನ ಸಜೆಷನ್ ಇದು.
ಸೊ ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Till then take care and bye.
Bye bye.